ಏನಂತ ಹೊಡೆದನ್ರಿ ಆ ಹಾಟ್ಯ. ನಾನು ಬಚ್ಚ ಬಾಯಾಗಿ ಎಮ್ಮಿ ಕಿಚ್ಚನ ಉಣ್ಣಿ ತುರುಕಲಿ. ಆ ಹಾಟ್ಯ ಏನಂತ ಹೊಡೆದನ್ರಿ. ಎಂಟು ಮಂದಿ ಬಂಟ್ರು ಬಂದ್ರು ನನ್ನ ಬಗ್ಗಿದ್ದಿಲ್ರಿ ಯವ್ವ. ಅಯ್ಯೋ ಯವ್ವ, ನನ್ನ ಸ್ವಂಟ.
ಅಲ್ಲ ಹುಡುಗಿ, ನೀ ಹಿಂಗ್ಯಾಕ ನಳ್ಕೋತ ಹೊಂಟಿನಿ? ಯಾಕ ಆ ಡ್ರೈವರ್ ಸುತ್ತು ಒಮ್ಮ ಜಡ್ತಾ ಜಡ್ದಾನ ಹ್ಯಾಂಗ ತಿಳಿದೇವಲ್ದು? ಹಾ, ಏನಾಗ್ಯದ ಹೇಳ್ರಿ ಹೇಳ.
ಈ- ಈ ಮುದಿಯ ನನ್ನ ಹುಡುಗಿ ಅಂತ ತಿಳ್ಕೊಂಡ ಏನು? ನಾ ಈ ಊರಾಗ ಒಂದು ಹುಡುಗಿ ರೇಪ್ ಕೇಸ್ ಮಾಡಿ ಕೊಳ್ಳಿ ಬಡಿಗೆ ತಂದು ಹಾರಾಡಿದ ಮಗ ರೀ. ನನ್ನ ಜೀವದ ಗೆಳೆಯ ಚೆಲುವ ಈ ಸೀರೆ ಉಟ್ಕೊಂಡು ಹೆಣಮಗಳಾಗಿ ಪಾರಾಗಿ ಅಂತ ಪರಾರಿಯಾಗಿ ಬಾ ಅಂತ ಉಪ ಹೇಳಿದ್ರಿ. ಅದಕ್ ನಾ ಈ ಸೀರೆ ಉಟ್ಕೊಂಡು ಬಂದ್ರ ಇನ್ ಹಾಳಾದ ಮೂರ್ ದಿನಕ್ರಿ ಕುಣಿಗೋಗೋ ಹೆಣ ಆಗ್ಯದ. ಈ ಮುದುಕ್ ಸಹಿತ ನನಗ ಗಂಟು ಬೀಳ್ತಾನಂತ ಗೊತ್ತಿದ್ರ ನಾ ಈ ಸೀರಿನೇ ಉಟ್ಕೊಂಡು ಬರ್ತಿತ್ತಿಲ್ರಿ. ಇರ್ಲಿ ಬಿಡ್ರಿ, ಈ ಹರೆ ಚಿಗುರು ಮುದುಕಗ ಸ್ವಲ್ಪ ಆಟ ಆಡಿಸಿ, ಇವ್ ತಲಿ ಬೋಳಸಿ, ಸುಣ್ಣ ಹಚ್ಚಿ ಕೈ ಬಿಟ್ರ ಆತು. ಓ ನಿಲ್.